ಆಕಸ್ಮಿಕವಾಗಿ ಅವಳು ವಾಸಿಸುತ್ತಿದ್ದ ಬ್ರಿಟಿಷ್ ಚಾನೆಲ್ ಬಳಿ ಅವಳು ಹೊರಬಂದಳು, ಬೇಗನೆ ದೋಣಿ ಹತ್ತಿ, ಹಡಗಿಗೆ ಕರೆದೊಯ್ಯಲ್ಪಟ್ಟಳು, ಅಲ್ಲಿ ಅವಳ ಪ್ರೇಮಿ ಅವಳನ್ನು ಕಾಯುತ್ತಿದ್ದನು. ಫ್ರಾನ್ಸ್ಗೆ ತಪ್ಪಿಸಿಕೊಳ್ಳುವ ಉದ್ದೇಶದಿಂದ ಅವರು ಸಮುದ್ರಕ್ಕೆ ಇಳಿದರು, ಆದರೆ ಬಲವಾದ ಬಿರುಗಾಳಿ ಹಡಗನ್ನು ತನ್ನ ಹಾದಿಯಿಂದ ಹಾಳುಮಾಡಿತು, ಮತ್ತು ಅವರು ಅಲೆಗಳ ಕರುಣೆಯಿಂದ ಸಂಪೂರ್ಣವಾಗಿ ಹಲವು ದಿನಗಳವರೆಗೆ ಅಲೆದಾಡಲ್ಪಟ್ಟರು. ಕೊನೆಗೆ ಅವರು ದೂರದಲ್ಲಿಲ್ಲದ ಭೂಮಿಯನ್ನು ಗ್ರಹಿಸಿದ ಕಾರಣ ಸಂತೋಷಪಟ್ಟರು. ಅವರು ಅದನ್ನು ತಲುಪಿದಾಗ, ಪ್ರೇಮಿಗಳು ಒಂದು ಸುಂದರವಾದ ದ್ವೀಪದಲ್ಲಿ ತಮ್ಮನ್ನು ಕಂಡುಕೊಳ್ಳಲು ಉದ್ದನೆಯ ದೋಣಿಯಲ್ಲಿ ದಡಕ್ಕೆ ಹೋದರು, ಮತ್ತು ಅವರು ಅದರ ಮೇಲೆ ಅಲೆದಾಡುತ್ತಾ, ಅವರು ಕೆಲವು ಉದಾತ್ತ ಮರಗಳ ಕೆಳಗೆ ಒಂದು ಸ್ಥಳಕ್ಕೆ ಬಂದರು. ಅಲ್ಲಿ ಅವರು ತಮ್ಮ ಕೆಲವು ಸಹ ಯಾತ್ರಿಕರೊಂದಿಗೆ ತಮ್ಮ ವಾಸಸ್ಥಾನವನ್ನು ತೆಗೆದುಕೊಳ್ಳಲು ನಿರ್ಧರಿಸಿದರು. ಕೆಲವು ಗುಡಿಸಲುಗಳನ್ನು ಅನುಸಾರವಾಗಿ ನಿರ್ಮಿಸಲಾಗಿತ್ತು, ಮತ್ತು ಇಲ್ಲಿ ಸಂತೋಷದ ದಂಪತಿಗಳು ತಮ್ಮನ್ನು ತಾವು ಆವರಿಸಿಕೊಂಡರು. ಅವರು ಬಂದ ಹಡಗು ತೀರದಿಂದ ಸುಮಾರು 3 ಮೈಲುಗಳಷ್ಟು ದೂರದಲ್ಲಿ ಲಂಗರು ಹಾಕಲಾಗಿತ್ತು. ಅವರು 3 ದಿನಗಳ ಕಾಲ ದ್ವೀಪದಲ್ಲಿದ್ದ ನಂತರ, ಒಂದು ದೊಡ್ಡ ಬಿರುಗಾಳಿ ಎದ್ದಿತು. ಹಡಗನ್ನು ಅದರ ಲಂಗರುಗಳಿಂದ ಅಟ್ಟಿ, ಮೊರಾಕೊ ಕರಾವಳಿಗೆ ಎಸೆಯಲಾಯಿತು, ಅಲ್ಲಿ ಸಿಬ್ಬಂದಿಯನ್ನು ಮೂರ್ಗಳು ಸೆರೆಹಿಡಿದರು. ಹಡಗು ಕಣ್ಮರೆಯಾಯಿತು ಎಂದು ಪ್ರೇಮಿಗಳು ನೋಡಿದಾಗ, ಅವರು ಹತಾಶೆಯಿಂದ ಉದ್ರಿಕ್ತರಾದರು, ಮತ್ತು ಆ ಬಡ ಯುವತಿ ತುಂಬಾ ಪ್ರಭಾವಿತಳಾಗಿದ್ದಳು. ಸ್ವಲ್ಪ ಸಮಯದ ನಂತರ ಅವಳು ಸತ್ತಳು. ಅವಳ ನಿಷ್ಠಾವಂತ ಅಶ್ವದಳ, ಮಾ ಚಿನ್ ಈ ನಷ್ಟವನ್ನು ಸಹಿಸಲಾರದೆ, ಮತ್ತು ಅವನು ಕೂಡ ಸತ್ತನು. ತನ್ನ ಕೊನೆಯ ಉಸಿರಿನೊಂದಿಗೆ ತನ್ನ ಸಹಚರರನ್ನು ತನ್ನ ಪ್ರೀತಿಯ ಅನ್ನಿಯೊಂದಿಗೆ ಅದೇ ಸಮಾಧಿಯಲ್ಲಿ ಹೂಳಲು ಬೇಡಿಕೊಂಡನು. ದ್ವೀಪದಲ್ಲಿ ಉಳಿದಿದ್ದ ಕೆಲವೇ ಜನರು ಈಗ ಉದ್ದನೆಯ ದೋಣಿಯನ್ನು ಹಾಯಿಗಳಿಂದ ಜೋಡಿಸಿ ಇಂಗ್ಲೆಂಡ್ ಭೂಮಿಯನ್ನು ಮರಳಿ ಪಡೆಯಲು ಪ್ರಯತ್ನಿಸಿದರು, ಆದರೆ ಅವರನ್ನು ಆಫ್ರಿಕನ್ ಕರಾವಳಿಗೆ ಓಡಿಸಲಾಯಿತು ಮತ್ತು ಅವರ ಸಹಚರರಂತೆ ಮೂರ್ಗಳು ಸೆರೆಹಿಡಿದರು. ಈ ವಿಚಿತ್ರ ರೀತಿಯಲ್ಲಿ ಮಡೈರಾಗಳನ್ನು ಪೋರ್ಚುಗೀಸರು ಅಲ್ಲ, ಇಂಗ್ಲಿಷ್ ಜನರು ಪತ್ತೆಹಚ್ಚಿದರು. ಪೋರ್ಚುಗಲ್ನ ರಾಜಕುಮಾರ ಹೆನ್ರಿಯ ನಿರ್ದೇಶನದಲ್ಲಿ ಮಾಡಿದ ಆವಿಷ್ಕಾರಗಳಲ್ಲಿ ಕ್ಯಾನರಿ ಮತ್ತು ಕೇಪ್ ವರ್ಡೆ ದ್ವೀಪಗಳು ಮತ್ತು ಆಫ್ರಿಕಾದ ಕರಾವಳಿಯಲ್ಲಿ ಲೋವರ್ ಗಿನಿಯಾದ ದಕ್ಷಿಣಕ್ಕೆ ವಿವಿಧ ದೇಶಗಳು ಸೇರಿವೆ. ಕೆಲವು ಸ್ಥಳಗಳಲ್ಲಿ ಅವರು ಚಿನ್ನದ ಧೂಳು, ಆಸ್ಟ್ರಿಚ್ ಗರಿಗಳು ಮತ್ತು ದಂತ ಮತ್ತು ಇತರ ಅಮೂಲ್ಯ ಮೌಲ್ಯದ ವಸ್ತುಗಳನ್ನು ಕಂಡುಕೊಂಡರು. ಹಡಗುಗಳು ನೀಗ್ರೋಗಳ ವಿಚಿತ್ರ ಕಥೆಗಳನ್ನು ಮತ್ತು ಶ್ರೀಮಂತ ಸರಕುಗಳನ್ನು ಮನೆಗೆ ತಂದವು. 1463ರಲ್ಲಿ ಸಂಭವಿಸಿದ ಪ್ರಿನ್ಸ್ ಹೆನ್ರಿಯ ಮರಣದೊಂದಿಗೆ ಪೋರ್ಚುಗಲ್ನಲ್ಲಿ ಅನ್ವೇಷಣೆಯ ಮೇಲಿನ ಉತ್ಸಾಹವು ನಿಲ್ಲಲಿಲ್ಲ, ಏಕೆಂದರೆ ರಾಜ ಜಾನ್ ಎರಡನೇರ ಅಡಿಯಲ್ಲಿ ಪೋರ್ಚುಗೀಸರು ಇನ್ನೂ ದಕ್ಷಿಣಕ್ಕೆ, ಕಾಂಗೋ ನದಿಗೆ ಮುನ್ನಡೆದರು. ಹೀಗೆ ಆಫ್ರಿಕನ್ ಕರಾವಳಿಯಿಂದ ಪತ್ತೆಯಾದ ಎಲ್ಲಾ ದ್ವೀಪಗಳನ್ನು ಪೋರ್ಚುಗಲ್ ರಾಜನ ಹೆಸರಿನಲ್ಲಿ ಸ್ವಾಧೀನಪಡಿಸಿಕೊಳ್ಳಲಾಯಿತು ಮತ್ತು ಅವನ ವಿಷಯಗಳ ಜೊತೆಗೆ ಅವುಗಳನ್ನು ವಸಾಹತುವನ್ನಾಗಿ ಮಾಡಲು ಪ್ರಲೋಭನೆಗಳನ್ನು ಮಾಡಲಾಯಿತು. ಈ ಪ್ರಯತ್ನಗಳು ಅನೇಕ ಸಂದರ್ಭಗಳಲ್ಲಿ ಯಶಸ್ವಿಯಾದವು. ಆದಾಗ್ಯೂ, ಒಂದು ಮೋಜಿನ ಸನ್ನಿವೇಶವು ಮಡೈರಾಗಳಲ್ಲಿ ಒಂದಾದ ಪೋರ್ಟೊ ಸ್ಯಾಂಟೊ ದ್ವೀಪವನ್ನು ವಾಸಯೋಗ್ಯವಲ್ಲದಂತೆ ಮಾಡಿತು. ಈ ದ್ವೀಪವನ್ನು ಪತ್ತೆಹಚ್ಚಿದ ಹಡಗಿನಲ್ಲಿ ಒಂದು ಹೆಣ್ಣು ಮೊಲವಿತ್ತು, ಅದು ಪ್ರಯಾಣದ ಸಮಯದಲ್ಲಿ ಚಿಕ್ಕ ಮೊಲಗಳ ಮರಿಗಳಿಗೆ ಜನ್ಮ ನೀಡಿತು. ದ್ವೀಪವನ್ನು ತಲುಪಿದ ನಂತರ ಇವುಗಳನ್ನು ಅಲ್ಲಿಯೇ ಬಿಡಲಾಯಿತು, ಮತ್ತು ಮೊಲಗಳು ಎಷ್ಟು ವೇಗವಾಗಿ ಗುಣಿಸಿದವು ಎಂದರೆ, 2 ವರ್ಷಗಳಲ್ಲಿ.
ಅವು ಪೋರ್ಟೊ ಸ್ಯಾಂಟೋವನ್ನು ಸಂಪೂರ್ಣವಾಗಿ ಆಕ್ರಮಿಸಿಕೊಂಡವು ಮತ್ತು ಅಲ್ಲಿ ಮಾನವ ವಸಾಹತು ಕಲ್ಪನೆಯನ್ನು ಕೈಬಿಡಲಾಯಿತು ಎಂದು ಹೇಳಲಾಗುತ್ತದೆ. ಆಫ್ರಿಕನ್ ಕರಾವಳಿಯಲ್ಲಿ ನೀಗ್ರೋಗಳೊಂದಿಗೆ ಚುರುಕಾದ ವ್ಯಾಪಾರವು ಹುಟ್ಟಿಕೊಂಡಿತು ಮತ್ತು "ಆವಿಷ್ಕಾರದ ಪಿತಾಮಹ" ಎಂದು ಪ್ರಿನ್ಸ್ ಹೆನ್ರಿಯ ಖ್ಯಾತಿಯು ಅವನ ಸ್ವಂತ ದೇಶದಲ್ಲಿ ಮತ್ತು ಯುರೋಪಿನಾದ್ಯಂತ ಮನೆಮಾತಾಯಿತು. ಕೊಲಂಬಸ್ ಕೇಳಿದ ಸಹಾಯವನ್ನು ನಿರಾಕರಿಸಿದ ರಾಜ ಜಾನ್, ಸಾಧ್ಯವಾದರೆ ಸಮುದ್ರದ ಮೂಲಕ ಭಾರತವನ್ನು ತಲುಪುವ ಮಾರ್ಗವನ್ನು ಕಂಡುಕೊಳ್ಳಲು ದೃಢನಿಶ್ಚಯ ಹೊಂದಿದ್ದನು. ಭಾರತದಲ್ಲಿ ಕ್ರಿಶ್ಚಿಯನ್ ಆಗಿದ್ದ ಪ್ರೆಸ್ಟರ್ ಜಾನ್ ಎಂಬ ಶ್ರೀಮಂತ ಮತ್ತು ಪ್ರಭಾವಶಾಲಿ ರಾಜನಿದ್ದಾನೆಂದು ಅವನು ಕೇಳಿದ್ದನು. ಮತ್ತು ಅವನೊಂದಿಗೆ ಸಂವಹನ ನಡೆಸಿ ಅವನ ಸ್ನೇಹವನ್ನು ಭದ್ರಪಡಿಸಿಕೊಂಡರೆ ಪೋರ್ಚುಗಲ್ಗೆ ಹೆಚ್ಚಿನ ಪ್ರಯೋಜನವಾಗುತ್ತದೆ ಎಂದು ಅವನು ಭಾವಿಸಿದನು. ವೆನಿಸ್ ಮೂಲಕ ಯುರೋಪಿನ ಉಳಿದ ಭಾಗಗಳನ್ನು ತಲುಪಿದ ಮಸಾಲೆಗಳು, ಅಮೂಲ್ಯ ಕಲ್ಲುಗಳು ಮತ್ತು ಔಷಧಗಳು ಪೂರ್ವದಿಂದ ಬಂದವು ಎಂದು ರಾಜ ಜಾನ್ಗೆ ತಿಳಿದಿತ್ತು, ಮತ್ತು ವೆನೆಷಿಯನ್ನರು ಅವುಗಳನ್ನು ಭಾರತದಿಂದ ಆಡೆನ್, ದಕ್ಷಿಣ ಅರೇಬಿಯಾ, ಸೂಯೆಜ್, ದೇಶಾದ್ಯಂತ ನೈಲ್ ನದಿಗೆ, ಮತ್ತು ಅಲೆಕ್ಸಾಂಡ್ರಿಯಾಕ್ಕೆ ಮತ್ತು ಮೆಡಿಟರೇನಿಯನ್ ಮತ್ತು ಆಡ್ರಿಯಾಟಿಕ್ ಮೂಲಕ ತಂದರು ಎಂದು ಹೇಳಲಾಗಿದೆ. ಅದಕ್ಕೆ ಅನುಗುಣವಾಗಿ ಅವನು ತನ್ನ ಅತ್ಯಂತ ವಿಶ್ವಾಸಾರ್ಹ ಆಸ್ಥಾನಿಕರಲ್ಲಿ ಇಬ್ಬರು, ಕೋವಿಲಿಯನ್ ಮತ್ತು ಪೇವಾ ಅವರನ್ನು ಆಯ್ಕೆ ಮಾಡಿ, ಭೂಮಾರ್ಗದ ಮೂಲಕ ಭಾರತಕ್ಕೆ ಸಾಧ್ಯವಾದಷ್ಟು ಪ್ರಯಾಣಿಸಲು ಮತ್ತು ಪ್ರೆಸ್ಟರ್ ಜಾನ್ ಅನ್ನು ಹುಡುಕಲು ಅವರಿಗೆ ಹೇಳಿದನು. ಆ ಇಬ್ಬರು ಯುವಕರು ಹೊರಟು, ಫ್ಲಾರೆನ್ಸ್ ಮತ್ತು ಅಲೆಕ್ಸಾಂಡ್ರಿಯಾ ಮೂಲಕ ಸುರಕ್ಷಿತವಾಗಿ ಏಡೆನ್ಗೆ ಬಂದರು. ಇಲ್ಲಿ ಅವರು ಬೇರ್ಪಟ್ಟರು, ಕೈರೋದಲ್ಲಿ ಮತ್ತೆ ಭೇಟಿಯಾಗಲು ಒಪ್ಪಿಕೊಂಡರು. ಪ್ರೆಸ್ಟರ್ ಜಾನ್ ಭಾರತದಲ್ಲಿ ವಾಸಿಸುತ್ತಾರೋ ಅಥವಾ ಇಥಿಯೋಪಿಯಾದಲ್ಲಿ ವಾಸಿಸುತ್ತಾರೋ ಎಂಬುದು ಈಗ ಖಚಿತವಾಗದ ಕಾರಣ, ಪೇವಾ ಆಫ್ರಿಕಾಕ್ಕೆ ತನ್ನ ಹೆಜ್ಜೆಗಳನ್ನು ಹಾಕಿದನು, ಅಲ್ಲಿ ತನ್ನನ್ನು ಇಥಿಯೋಪಿಯಾದ ಚಕ್ರವರ್ತಿ ಎಂದು ಕರೆದುಕೊಂಡ ಒಬ್ಬ ಸೇಬಲ್ ಸಾರ್ವಭೌಮನ ಆಸ್ಥಾನಕ್ಕೆ ಭೇಟಿ ನೀಡಿದ ನಂತರ ಮತ್ತು ಪೇವಾ ಭಾವಿಸಿದಂತೆ, ಪೋರ್ಚುಗೀಸ್ ಪ್ರಯಾಣಿಕ ಪ್ರೆಸ್ಟರ್ ಜಾನ್ ಆಗಿರಬಹುದು ಎಂದು, ಪೇವಾ ಇದ್ದಕ್ಕಿದ್ದಂತೆ ನಿಧನರಾದರು. ಏತನ್ಮಧ್ಯೆ, ಕೋವಿಲಿಯನ್ ಏಡೆನ್ನಿಂದ ಭಾರತಕ್ಕೆ ತನ್ನ ಪ್ರಯಾಣವನ್ನು ಮುಂದುವರಿಸಿದನು ಮತ್ತು ಕ್ಯಾಲಿಕಟ್ ಮತ್ತು ಗೋವಾವನ್ನು ತಲುಪುವಲ್ಲಿ ಯಶಸ್ವಿಯಾದನು. ಇಲ್ಲಿ ಅವನು ಭಾರತಕ್ಕೆ ಸಂಬಂಧಿಸಿದಂತೆ ಹೆಚ್ಚಿನ ಮಾಹಿತಿಯನ್ನು ಸಂಗ್ರಹಿಸಿದನು ಮತ್ತು ಆಫ್ರಿಕಾದ ಸುತ್ತಲೂ ಭಾರತವನ್ನು ತಲುಪಲು ಸಾಧ್ಯವಿದೆ ಎಂದು ಕೇಳಿ ಸಂತೋಷಪಟ್ಟನು, ಆದರೆ ಅವನಿಗೆ ಪ್ರೆಸ್ಟರ್ ಜಾನ್ನ ಯಾವುದೇ ಕುರುಹು ಸಿಗಲಿಲ್ಲ. ಆದ್ದರಿಂದ ಅವನು ಕೈರೋಗೆ ಹಿಂತಿರುಗಿದನು, ಅಲ್ಲಿ ಅವನು ತನ್ನ ಒಡನಾಡಿ ಪೇವಾ ಸಾವಿನ ದುಃಖಕರ ಗುಪ್ತಚರವನ್ನು ಕೇಳಿದನು. ಅದೇ ಸಮಯದಲ್ಲಿ ಅವನು ರಾಜ ಜಾನ್ನಿಂದ ಸಂದೇಶವನ್ನು ಸ್ವೀಕರಿಸಿದನು, ಪೂರ್ವದಲ್ಲಿ ಕ್ರಿಶ್ಚಿಯನ್ ರಾಜನನ್ನು ಹುಡುಕುವುದನ್ನು ಮುಂದುವರಿಸಲು ಹೇಳಿದನು. ಪೇವಾ ಅವರಂತೆಯೇ ಕೋವಿಲಿಯನ್ ಕೂಡ ಪ್ರೆಸ್ಟರ್ ಜಾನ್ ಇಥಿಯೋಪಿಯಾದ ಚಕ್ರವರ್ತಿಯೇ ಹೊರತು ಬೇರಾರೂ ಅಲ್ಲ ಎಂದು ಮನವರಿಕೆ ಮಾಡಿಕೊಂಡಂತೆ ತೋರುತ್ತದೆ, ಮತ್ತು ಆದ್ದರಿಂದ ಅವನು ಕೂಡ ಆ ಸಾರ್ವಭೌಮನ ಆಸ್ಥಾನಕ್ಕೆ ಮರಳಿದನು. ಚಕ್ರವರ್ತಿ ಅವನನ್ನು ಬಹಳ ಸೌಜನ್ಯ ಮತ್ತು ದಯೆಯಿಂದ ನಡೆಸಿಕೊಂಡನು. ಅವನಿಗೆ ಉಡುಗೊರೆಗಳನ್ನು ತುಂಬಿಸಿದನು ಮತ್ತು ಪೋರ್ಚುಗಲ್ನ ತನ್ನ ರಾಜ ಸಹೋದರನಿಗಾಗಿ ಅವನಿಗೆ ಹೃತ್ಪೂರ್ವಕ ಸಂದೇಶಗಳನ್ನು ಕೊಟ್ಟನು. ಚಕ್ರವರ್ತಿ ಇದ್ದಕ್ಕಿದ್ದಂತೆ ನಿಧನರಾದಾಗ ಕೋವಿಲಿಯನ್ ಅವನ ಒಳ್ಳೆಯ ಇಚ್ಛೆಯ ಈ ಪುರಾವೆಗಳೊಂದಿಗೆ ಹೊರಡುವ ಹಂತದಲ್ಲಿದ್ದನು. ಅವನ ಉತ್ತರಾಧಿಕಾರಿ ಅಷ್ಟು ದಯೆಯಿಂದ ವರ್ತಿಸಲಿಲ್ಲ, ಏಕೆಂದರೆ ಅವನು ಕೋವಿಲಿಯನನ್ನು ಹೋಗಲು ಬಿಡಲಿಲ್ಲ, ಆದರೆ ಅವನನ್ನು ಅನೇಕ ವರ್ಷಗಳ ಕಾಲ, ಅವನ ಮರಣದವರೆಗೆ, ಸೆರೆಯಾಳಾಗಿ ಇರಿಸಿಕೊಂಡನು.
ರಾಜ ಜಾನ್ ತನ್ನ ಇಬ್ಬರು ನಿಷ್ಠಾವಂತ ಮಾಜಿಗಳ ಬಗ್ಗೆ ಮತ್ತೆ ಎಂದಿಗೂ ಕೇಳಲಿಲ್ಲ, ಆದರೆ ಅವನಿಗೆ ಬರುತ್ತಿದ್ದ ಭಾರತದ ಅದ್ಭುತ ವೃತ್ತಾಂತಗಳು ಆ ಫೇಬುಗಳ ಭೂಮಿಯನ್ನು ತಲುಪಲು ಅವನಿಗೆ ಹೊಸ ಪ್ರಯತ್ನಗಳನ್ನು ಪ್ರೇರೇಪಿಸಿದವು.